ಇನ್ನು ನೀವು A2Z ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನು ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯ ಅಪ್ಡೇಟ್ಗಳಿಗಾಗಿ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ.
ಸ್ವಾತಂತ್ರ್ಯ ಪಡೆದ ಸಂದರ್ಭದಲ್ಲಿ ದೇಶ ಬಡತನದಲ್ಲಿತ್ತು. ಅಂದಿನ ಪ್ರಧಾನಿ ನೆಹರು, ಲಾಲ್ ಬಹದ್ದೂರ್ ಶಾಸ್ತ್ರಿ ಹಾಗೂ ಚೌಧರಿ ಚರಣ್ ಸಿಂಗ್ ಅವರು ಹಸಿರು ಕ್ರಾಂತಿಯ ಫಲವಾಗಿ ಇಂದು ನಾವು ರಾಷ್ಟ್ರೀಯ ಕೃಷಿ ದಿನಾಚರಣೆಯನ್ನು ಹೆಮ್ಮೆಯಿಂದ ಆಚರಿಸಲು ಸಾಧ್ಯವಾಗಿದೆ ಎಂದು ಶಾಸಕ ಈ.ತುಕರಾಂ ತಿಳಿಸಿದರು. ಸಂಡೂರು ಪಟ್ಟಣದ ಕೃಷಿ ಇಲಾಖೆಯ ಆವರಣದಲ್ಲಿ ಹಮ್ಮಿಕೊಂಡಿದ್ದ ರಾಷ್ಟ್ರೀಯ ಕೃಷಿ ದಿನಾಚರಣೆ, ಕಿಸಾನ್ ಗೋಷ್ಠಿ, ತೋಟಗಾರಿಕೆ ಇಲಾಖೆಯ ಒಂದು ದಿನದ ವಿಶೇಷ ಪ್ರಧಾನಮಂತ್ರಿ ಕೃಷಿ ಸಿಂಚಾಯಿ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿ, ದೇಶದಲ್ಲಿ ಡ್ಯಾಂಗಳ ನಿರ್ಮಾಣ, ಕೈಗಾರಿಕೆಗಳ ಸ್ಥಾಪನೆಯ ಮೂಲಕ ಹಸಿರು ಕ್ರಾಂತಿಯನ್ನು 20 ಅಂಶಗಳ ಅಡಿಯಲ್ಲಿ ಕೈಗೊಳ್ಳುವ ಮೂಲಕ ದೇಶವನ್ನು ಸ್ವಾವಲಂಬಿ ರಾಷ್ಟ್ರವನ್ನಾಗಿಸಿದ ಕೀರ್ತಿ ನಮ್ಮ ನಾಯಕರಿಗೆ ಸಲ್ಲುತ್ತದೆ. 1992ರಲ್ಲಿ ಮನಮೋಹನ್ ಸಿಂಗ್ ಅವರು, ಪ್ರಧಾನಿ PV Narasimha Rao ಅವರು ನೂತನ ಆರ್ಥಿಕ ನೀತಿಯನ್ನು ಜಾರಿಗೆ ತರುವ ಮೂಲಕ ಇಡೀ ದೇಶ ಪ್ರಗತಿಯ ಪಥದಲ್ಲಿ ಹೆಜ್ಜೆ ಹಾಕಲು ಸಾಧ್ಯವಾಗಿದೆ. ಸಂಡೂರು ತಾಲೂಕಿಗೆ ಸ್ವಾತಂತ್ರ್ಯ ಎಪಿಎಂಸಿ, ನೂತನ ಕೃಷಿ ತರಬೇತಿ ಕೇಂದ್ರ, ಕೃಷಿ ಹೊಂಡ ಯೋಜನೆಯ ಮರು ಜಾರಿಗೆ, ಹನಿ ನೀರಾವರಿ, ತುಂತುರು ನೀರಾವರಿ ಯೋಜನೆ, ಕೃಷಿಯಲ್ಲಿ ಆಧುನಿಕ ಯಂತ್ರಗಳ ಬಳಕೆ, ಸಿರಿಧಾನ್ಯಗಳನ್ನು ಬೆಳೆಗಾರರಿಗೆ ವಿಶೇಷ ಸೌಲಭ್ಯ ಯೋಜನೆಗಳನ್ನು ಅನುಷ್ಠಾನ ಮಾಡುವ ಮೂಲಕ ತಾಲೂಕಿನ ರೈತರು ನೆಮ್ಮದಿಯ ನಿಟ್ಟುಸಿರು ಬಿಡುವಂತೆ ಮಹತ್ಕಾರ ಕಾರ್ಯಗಳನ್ನು ಕೈಗೊಳ್ಳಲಾಗಿದೆ. ಈಗಾಗಲೇ ತಾಲೂಕಿನ ಮೂರು ಭಾಗಗಳಲ್ಲಿ ನೂತನ ಪ್ರಾಥಮಿಕ ಆರೋಗ್ಯ ಕೇಂದ್ರಗಳನ್ನು ಮಂಜೂರು ಮಾಡುವ ಮೂಲಕ ಆರೋಗ್ಯ ರಕ್ಷಣಾ, ನೂತನ ಮಾದರಿ ಶಾಲೆಗಳ ನಿರ್ಮಾಣದ ಮೂಲಕ ಉತ್ತಮ ಶಿಕ್ಷಣ, ವಿಲಾನ್ ಹಾಸ್ಪಿಟಲ್ ಯೋಜನೆಯಲ್ಲಿ ಪ್ರತಿ ಗ್ರಾಮಕ್ಕೆ ಆಂಬ್ಯುಲೆನ್ಸ್ ವ್ಯವಸ್ಥೆ, ರೈತರು ಸ್ವತಂತ್ರವಾಗಿ ಮಾರಾಟ ಮಾಡಲು ಆಧುನಿಕ ವ್ಯವಸ್ಥೆಯಾದ ಆಪ್ಕಾಮ್ಸ್ ವ್ಯವಸ್ಥೆಯನ್ನು ಸಹ ಮಾಡಲು ಯೋಜನೆ ರೂಪಿಸಿದ್ದು, ಅದರ ಪೂರ್ಣ ಸದುಪಯೋಗವನ್ನು ರೈತರು ಪಡೆದುಕೊಳ್ಳಬೇಕು. ನೂತನ ಮಿಶ್ರ ಬೇಸಾಯ ಮಾಡುವ ಮೂಲಕ ಭೂಮಿಯನ್ನು ರಕ್ಷಿಸಿಕೊಳ್ಳಬೇಕು. ತಮ್ಮ ಭೂಮಿಯೇ ಒಂದು ಬಹುದೊಡ್ಡ ಗಣ ಇದ್ದ ಹಾಗೆ, ಅದನ್ನು ನಂಬಿ ಕೃಷಿ ಮಾಡಿ ಎಂದು ಕರೆ ನೀಡಿದರು. ಇದೇ ಸಂದರ್ಭದಲ್ಲಿ ಕೃಷಿ ಭಾಗ್ಯ ಯೋಜನೆಗಳನ್ನು ಮರುಚಾಲನೆ ನೀಡಿದರು.
APMC ಮಾರುಕಟ್ಟೆಗೆ ಈ ತರ ಚೈನ್ ಲಿಂಕ್ ಮಾಡಿಸಿ, ಜೊತೆಗೆ ತರಕಾರಿ ಗಿರ್ಕಾರಿ ಇಲ್ಲಿಂದ ನಮ್ದೆಲ್ಲ ಕೆಂಪು ಸಾಯಿಲ್ ಅಲ್ಲಿ ನಾವೆಲ್ಲ ಬೆಳಿತಕ್ಕಂಥದ್ನ ಅದನ್ನ ನಾನು ಮಹಾರಾಷ್ಟ್ರದಲ್ಲಿ ಇವ್ರು ಮಾಡಿದ್ದಾರೆ. ನಮ್ಮ ಇವರು ಶರದ್ ಪವಾರ್ ಅವರು ಇಲ್ಲಿಂದ ನಮಗೆ ಎಕ್ಸ್ಪೋರ್ಟ್ ಮಾಡಿಸ್ತಾ ಇದ್ದಾರೆ ಎಲ್ಲ ಕಂಪ್ಲೀಟ್ ಆಗಿ. ಬೇರೆ ಮಣ್ಣಿಗೆ ಬೆಳೆದಿದ್ದ ಅಷ್ಟು ಪೌಷ್ಟಿಕಾಂಶ ಇರಲ್ಲ, ನಮ್ ಖನಿಜಾಂಶ ಇರ್ತದೆ ನಮ್ದು ಸಂಡೂರಿನಲ್ಲಿ ಬೆಳೆದಿರ್ತಕ್ಕಂಥದ್ದು, ಕೆಂಪು ಮಣ್ಣಲ್ಲಿ ಬೆಳೆದಿರ್ತಕ್ಕಂಥದ್ನು ಅದನ್ನ ಕಂಪ್ಲೀಟ್ ಆಗಿ ಇಲ್ಲಿ ನಾವು ಕನ್ಸ್ಯೂಮ್ ಮಾಡಿ ಇಲ್ಲಿ ಮಾಡಿಸಿ ಉಳಿದಿರ್ತಕ್ಕಂಥದ್ದನ್ನ ಎಕ್ಸ್ಪೋರ್ಟ್ ಕೂಡ ಮಾಡ್ತಕ್ಕಂಥ ಕೆಲಸ ಮುಂದಿನ ದಿನದಲ್ಲಿ ನಾನು APMC ಕಡೆಯಿಂದ ನಾನು ಮಾಡ್ತಾ ಇದ್ದೀನಿ. ಅದು ಕೂಡ ನಡೀತಾ ಇದೆ ಸಮಗ್ರವಾಗಿ. ಈಗ ಎರೆಹುಳು ಬೇಸಾಯ, ನಮ್ಮ ಸಾವಯವ ಕೃಷಿ ಪದ್ಧತಿಯನ್ನು ನಾವು ಅಳವಡಿಸ್ಕೋಬೇಕು. ಮಿಶ್ರ ತಳಿನ ನಾವು ಬೆಳಿತಕ್ಕಂಥದ್ದು ನಾವು 31,000 ಹೆಕ್ಟೇರ್, 30,000 ಹೆಕ್ಟೇರ್ ಪ್ರದೇಶದಲ್ಲಿ ನಾವು ಮಾಡ್ಕೋಬೇಕು. ಅದಕ್ಕೆ ಮಾರ್ಕೆಟಿಂಗ್ ಮಾಡ್ಕೋಬೇಕು. APMC ಕಡೆಯಿಂದ ನಾವು ಹಾಪ್ಕಾಮ್ದು ಇದೆಲ್ಲ ಮಾಡ್ಕೋಬೇಕು. ಒಟ್ಟ ಯಾವುದೇ ಒಂದು ಪ್ರಾಡಕ್ಟ್ ಕೂಡ ನಮಗೆ ವೇಸ್ಟ್ ಆಗದಂಗೆ ತೋಟಗಾರಿಕೆ ಮತ್ತು ಹೈನುಗಾರಿಕೆ ಜೊತೆಗೆ ಕೃಷಿ ಪದ್ಧತಿಗಳನ್ನ ಮೂರನ್ನ ನಾವೆಲ್ಲರೂ ಕೂಡ ಬ್ರಹ್ಮ ವಿಷ್ಣು ಮಹೇಶ್ವರ ಟೈಪ್ ನಾವೆಲ್ಲ ಇಟ್ಕೊಂಡು ನಮ್ಮ ಜೀವನ ಪಾವನ ಮಾಡ್ಕೊಳಕ್ಕೆ ಒಂದು ಸಂಡೂರಿನಲ್ಲಿ ಒಂದು ಸಮಗ್ರವಾದ ಕೃಷಿ ಪದ್ಧತಿಗೆ ಮಾಡ್ತಕ್ಕಂಥದಕ್ಕೆ ನಾವೆಲ್ಲರೂ ಹೋಗೋಣ.
ಕಾರ್ಯಕ್ರಮದಲ್ಲಿ ಉತ್ತಮ ಕೃಷಿಕರ ಪ್ರಶಸ್ತಿ ಪಡೆದ ದುರ್ಗಪ್ಪ, ಕನಕಪ್ಪ ಇತರರು ತಮ್ಮ ಅಭಿಪ್ರಾಯಗಳನ್ನು ವ್ಯಕ್ತಪಡಿಸಿ, ಸಾವಯವ ಕೃಷಿ, ಎರೆಹುಳ ಗೊಬ್ಬರ, ಸಿರಿಧಾನ್ಯಗಳನ್ನು ಬೆಳೆಯುವ ಮೂಲಕ ಹಣ ಸಂಪಾದನೆ ಮಾಡಿದರೆ ಹಸು ಸಾಕಣೆಯಿಂದ ಅತಿ ಹೆಚ್ಚು ಲಾಭ ಪಡೆಯುವುದರ ಜೊತೆಗೆ ತಮ್ಮ ಹಸುವಿನ ಎಲ್ಲ ಗಂಜಲು, ಸಗಣಿಯಿಂದ ಉತ್ತಮ ಕೃಷಿ ಮಾಡಲು ಸಾಧ್ಯ, ಅದನ್ನು ಹೆಚ್ಚು ಮಾಡಿ ಎಂದು ರೈತರಾದ ಕನಕಪ್ಪ ತಿಳಿಸಿದರು. ಉತ್ತಮ ಸಾಧನೆ ಮಾಡಿದ ರೈತರಿಗೆ ಸನ್ಮಾನವನ್ನು ಶಾಸಕರು ನೆರವೇರಿಸಿದರು. ಅಲ್ಲದೆ ಕೃಷಿ ಅಧಿಕಾರಿ ಮಂಜುನಾಥ್ ರೆಡ್ಡಿ ಅವರು ಮಾತನಾಡಿ, ಇಡೀ ಕೃಷಿ ಇಲಾಖೆಯಲ್ಲಿ ಬರುವಂತಹ ಎಲ್ಲ ಅನುಕೂಲಗಳನ್ನು ಮಾಹಿತಿಯನ್ನು ನೀಡಿದರು.
ಪರಿಣಾಮಕಾರಿಯಾಗಿ ಜಾರಿಗೊಳಿಸಿರುತ್ತಾರೆ. ರೈತರ ದಿನದ ಮಹತ್ವದ ಏನೆಂದು ತಿಳಿಯಲ್ಪಟ್ಟಾಗ ರೈತರನ್ನು ಗುರುತಿಸಿ ಗೌರವಿಸಲು ನಿಟ್ಟಿನಲ್ಲಿ ರೈತರ ದಿನವನ್ನು ಬಹಳಷ್ಟು ಮಹತ್ವ ಪಡೆದುಕೊಂಡಿದೆ. ಅದೇ ರೀತಿಯಲ್ಲಿ ಹೊಸ ಕೃಷಿ ತಂತ್ರಜ್ಞಾನ ಬಗ್ಗೆ ಅರಿವು ಮೂಡಿಸಲು, ಅವರು ಎದುರಿಸುತ್ತಿರುವ ಸಮಸ್ಯೆಗಳು ಪರಿಹಾರ ಸೂಚಿಸುವುದು ಅಲ್ಲದೆ ಬಳಸಿಕೊಳ್ಳಲಾಗುತ್ತದೆ. ಕಡಿಮೆ ಇಳುವರಿ, ಸಾಲ ಬಾಧ್ಯತೆ ಇವೆಲ್ಲದರ ಜೊತೆಗೆ ಕಳಪೆ ಮೂಲಸೌಕರ್ಯ ಇತ್ಯಾದಿ ಸಮಸ್ಯೆಗಳನ್ನು ಭರಿಸುವುದು ಜೊತೆಗೆ ಉತ್ಪಾದಿಸುವುದನ್ನು ಹೆಚ್ಚಿಸುವಿಕೆ ಈ ದಿನವನ್ನು ಆಚರಿಸಲಾಗುತ್ತದೆ ಎನ್ನುವುದಕ್ಕೆ ರೈತರ ದಿನಾಚರಣೆ ಮಹತ್ವ ಪಡೆದುಕೊಂಡಿದೆ. ರೈತರು ದೇಶಕ್ಕೆ ನೀಡುತ್ತಿರುವ ಕೊಡುಗೆ ಅವರಿಗೆ ಧನ್ಯವಾದ ಸಮರ್ಪಿಸಲು ಈ ದಿನ ಮಹತ್ವ ಪಡೆದುಕೊಂಡಿದೆ. ಇದು 2001ರಂದು ಆರಂಭವಾಗಿರೋದ್ರಿಂದ ಇವತ್ತಿಗೆ 22 ವರ್ಷದಿಂದ ಚೌಧರಿ ಚರಣ್ ಸಿಂಗ್ ಅವರ ಜನ್ಮ ದಿನಾಚರಣೆವಾಗಿ ಅದ್ದೂರಿಯಾಗಿ ಜೈ ಜವಾನ್ ಜೈ ಕಿಸಾನ್ ಅಂತ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು ಮಾರ್ಗದರ್ಶನದಲ್ಲಿ ಚೌಧರಿ ಚರಣ್ ಸಿಂಗ್ ಅವರು ಅನೇಕ ಕಾನೂನುಗಳನ್ನು ಜಾರಿ ತಂದಿದ್ದು, ಜಮೀನ್ದಾರ್ ಪದ್ಧತಿಯನ್ನು ಕೂಡ ಅವರು ಒಡೆದಾಕಿ ರೈತರಿಗೆ ಸಾಕಷ್ಟು ಕಾನೂನುಗಳು ಜಾರಿ ತಂದಿರುತ್ತಾರೆ.
ಡಿಗ್ರಿ ಮುಗಿಸಿ ಹೊರಗೆ ಬಂದ ಮೇಲೆ ನಮ್ಮದು ಊರಲ್ಲಿ ಮನೆ ಇಲ್ಲ, ಕಡೆಯಲ್ಲಿ ಹೊಲ ಇರಲಿಲ್ಲ. ನಮ್ಮ ತಂದೆಯವರು ಬಂಡ್ರಿ ಅಂದ್ರೆ ಬಂಡೆ ಕೆಲಸನೇ ಮಾಡ್ತಕ್ಕಂಥದ್ದು ಎಲ್ಲರಿಗೂ ಗೊತ್ತಿರ್ತಕ್ಕಂಥದ್ದು ನಮ್ಮ ತಾಲೂಕಿನಲ್ಲಿ. ಆ ಬಂಡೆ ಕೆಲಸ ಮಾಡ್ಕೊಳ್ತಾನೆ ನಮ್ಮ ತಂದೆ ನನ್ನ ಡಿಗ್ರಿ ಲೆವೆಲ್ ತನಕ ಓದಿಸಿದ್ರು. ಈಗ ನನ್ನ ಸ್ನೇಹಿತರಿದಾರಲ್ಲ, ಅವರು ನಾವು ಅಲ್ಲಿ ಓದಿದ್ದು ಅಂತ.
ಅಲ್ಲದೆ ಪ್ರಮುಖವಾಗಿ ಮತ್ತೆ ಕೃಷಿ ಭಾಗ್ಯ, ಕೃಷಿ ಹೊಂಡ ಯೋಜನೆಯನ್ನು ಜಾರಿಗೊಳಿಸಿದ್ದು ರೈತರು ಪಡೆದುಕೊಳ್ಳಬೇಕು. ಕಡ್ಡಾಯವಾಗಿ ವಿಮೆಯನ್ನು ಮಾಡಿಸುವ ಮೂಲಕ ಅದರ ಸೌಲಭ್ಯ ಪಡೆಯಬೇಕು. ಸರ್ಕಾರ ಕೊಡುವ ಧನ ಸಹಾಯಕ್ಕಿಂತಲೂ ಹೆಚ್ಚು ಅನುದಾನ ಬರುತ್ತದೆ. ಅಲ್ಲದೆ ರೈತರು ಕಡ್ಡಾಯವಾಗಿ ನೋಂದಾಯಿಸಿಕೊಳ್ಳುವ ಮೂಲಕ ತಮ್ಮ ಎಲ್ಲ ಸೌಲಭ್ಯ ಪಡೆಯಿರಿ ಎಂದರು. ವರದಿಗಾರರು ರಾಜು ಪಳೆಗಾರ್, A2Z News, Sandur taluk.
ಇನ್ನು ನೀವು A2Z ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನು ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯ ಅಪ್ಡೇಟ್ಗಳಿಗಾಗಿ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ.